ನಾವು ಗೆದ್ದೇ ಗೆಲ್ತೀವಿ ಮೂರು ಕ್ಷೇತ್ರಗಳಲ್ಲಿ ಅಂತ ಗೊತ್ತಿರುವಂಥ ವಿಚಾರನೇ. ಜನ ಬಿಜೆಪಿಗೆ, ಜೆಡಿಎಸ್ಗೆ ಬುದ್ಧಿ ಕಲಿಸಿದ್ದಾರೆ. ಅವರ ಒಂದು ಮೋಸಗಾರಿಕೆ ಏನು ಇಲ್ಲಿ ಕೆಲಸ ಮಾಡಲಿಲ್ಲ. ಅಂಥವ್ರನ್ನ ಬಿಜೆಪಿಯವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಇದು ಸಲ್ಲದು, ಕ್ಷಮೆ ಯಾಚಿಸ್ಬೇಕು.
ಶ್ರೀ ಯೋಗ ಮತ್ತು ಭೋಗನಂದೀಶ್ವರ ಸ್ವಾಮಿ ದೇವಾಲಯ, ನಂದಿ, ಚಿಕ್ಕಬಳ್ಳಾಪುರ ತಾಲೂಕು, ಉರುಳುಗುರ್ಕಿ ಗ್ರಾಮದ ಶ್ರೀಮತಿ ಜಯಮ್ಮ ರಾಮಪ್ಪನವರ ಮಗನಾದ ಶ್ರೀಮತಿ ಸರಿತಾ ವೆಂಕಟೇಗೌಡರು ದೇವಾಲಯಕ್ಕೆ ನೂತನ ಬ್ರಹ್ಮ ರಥೋತ್ಸವವನ್ನು ದಾನವಾಗಿ ನೀಡುತ್ತಿದ್ದು, ರಥ ಸಮರ್ಪಣೆಯ ಅಂಗವಾಗಿ ಭಾನುವಾರ ಸಂಜೆ 3 ಗಂಟೆಯಿಂದ ರಾತ್ರಿ 10ರವರೆಗೆ ವಿವಿಧ ಹೋಮ ಹವನ ಪೂಜಾ ಕೈಂಕರ್ಯಗಳು ನಡೆಯಲಿದೆ. ರಥ ಸಮರ್ಪಣೆ ದಿನವಾದ ನವೆಂಬರ್ 25 ಸೋಮವಾರ ಬೆಳಗ್ಗೆ 7 ಗಂಟೆಗೆ ಪೂಜಾ ಹವನಾದಿಗಳು ಮುಗಿದ ನಂತರ 12 ಗಂಟೆಗೆ ರಾಜಬೀದಿಗಳಲ್ಲಿ ಬ್ರಹ್ಮ ರಥೋತ್ಸವವನ್ನು ಮೆರವಣಿಗೆ ಮಾಡಿ ಶಾಸ್ತ್ರೋಕ್ತವಾಗಿ ರಥವನ್ನು ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಲು ವಿನಂತಿ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀಮತಿ ಸರಿತಾ ವೆಂಕಟೇಗೌಡ, ಲಿಂಗಾರೆಡ್ಡಿ, ಆನಂದ್ ಕುಮಾರ್ ಹಾಗೂ ಸ್ನೇಹಿತರು.
ತುಂಬ ಇದು ಗೊತ್ತಿರುವಂಥ ವಿಷಯನೇ. ನಾವು ಗೆದ್ದೇ ಗೆಲ್ತೀವಿ ಮೂರು ಕ್ಷೇತ್ರಗಳಲ್ಲಿ ಅಂತ ಗೊತ್ತಿರುವಂಥ ವಿಚಾರನೇ. ಅದೇ ರೀತಿ ನಾವು ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ದೀವಿ, ಜೈಬೇರಿ ಬಾರಿಸಿದ್ದೀವಿ. ಜನ ಬಿಜೆಪಿಗೆ, ಜೆಡಿಎಸ್ಗೆ ಬುದ್ಧಿ ಕಲಿಸಿದ್ದಾರೆ. ಹಾಗೂ ಅವರ ಒಳಸಂಚು, ಅವರ ಒಂದು ಮೋಸಗಾರಿಕೆ ಏನು ಇಲ್ಲಿ ಕೆಲಸ ಮಾಡಲಿಲ್ಲ. ಜನರಿಗೆ ಗೊತ್ತಾಗಿದೆ, ಕಾಂಗ್ರೆಸ್ ಸರ್ಕಾರನೇ ನುಡಿದಂತೆ ನಡೆಯುವ ಸರ್ಕಾರ ಹಾಗೂ ಎಲ್ಲ ಯೋಜನೆಗಳನ್ನು ತಪ್ಪದೆ ಮಾಡುವಂಥ ಸರ್ಕಾರ. ಈ ಬಿಜೆಪಿಯವರು, ಜೆಡಿಎಸ್ ಅವ್ರು ಬಂದರೆ ಅವರು ಸ್ವಾರ್ಥಕ್ಕಾಗಿ ಅವರ ರಾಜಕೀಯ ಮಾಡ್ತಾರೆ. ಹಾಗೂ ಕುಟುಂಬ ಎರಡು ಸಿಎಂ ಮಕ್ಕಳನ್ನು ಸೋಲಿಸಿರೋದು ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಈಗಿನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಬೊಮ್ಮಾಯಿಯವರು ಮಗ ಭರತ್ ಹಾಗೂ ಕುಮಾರಸ್ವಾಮಿಯವ್ರ ಮಗ ನಿಖಿಲ್ ಅವರು ಎರಡು ಸಿಎಂಗಳ ಮಕ್ಕಳನ್ನು ಸೋಲಿಸಿರೋದು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಹೆಮ್ಮೆ ಅಂತ ಹೇಳ್ಕೊತೀನಿ. ಹಾಗೂ ಈಗ ಈ ಗ್ಯಾರಂಟಿ ಯೋಜನೆಗಳಿಂದ ಇವರು ಹಾಳಾಗೋಗ್ಬಿಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳಿಂದ ಸ್ಟೇಟಲ್ಲಿ ಹಣಕಾಸು ದುಬ್ಬರ ಆಗ್ತಾ ಇದೆ ಅಂತ ಎಲ್ಲ ಹೇಳ್ಕೊತಾ ಇದ್ರಲ್ಲ, ಏನು ಗ್ಯಾರಂಟಿ ಯೋಜನೆಗಳೇ ಕೈ ಹಿಡ್ದಿರೋದು, ಜನರ ಅಭಿವೃದ್ಧಿನೇ ಕೈ ಹಿಡ್ದಿರೋದು. ಯಾರು ಬುದ್ಧಿ ಇಲ್ದಿರ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದಿಲ್ಲ. ಅದಕ್ಕಾಗಿ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಜಾರ್ಖಂಡ್ನಲ್ಲೂ ನಮ್ಮ ಕಾಂಗ್ರೆಸ್ 56 ಸೀಟುಗಳು ಬಂದು ಜೈಬೇರಿ ಬಾರಿಸಿದ್ದೀವಿ, ಅಲ್ಲೂ ಜನ ಕೈ ಹಿಡ್ದಿದ್ದಾರೆ. ಹಾಗೂ ಪ್ರಿಯಾಂಕಾ ಅವರು ಸೋಲೋಗ್ಬಿಡ್ತಾರೆ, ಸೋತೋಗ್ಬಿಡ್ತಾರೆ. ನವ್ಯ ಅವರು ನಮ್ಮ ಮಲಯಾಳಂ ಬರುತ್ತೆ, ಪ್ರಿಯಾಂಕಾ ಅವ್ರಿಗೆ ಮಲಯಾಳಂ ಬರಲ್ಲ. ಹಾಗೂ ಜನರು ನವ್ಯ ಅವ್ರನ್ನ ಕೈ ಹಿಡಿತಾರೆ ಅಂದರೆ ಭಾರಿ 14,000 ಓಟಲ್ಲಿ ಬಿದ್ದೋದ್ರು, ಮೂರನೇ ಸ್ಥಾನಕ್ಕೆ ಬಂದರು ನವ್ಯ ಅವರು ಬಿಜೆಪಿ. ಹಾಗೂ 2.5 ಲಕ್ಷ ಓಟಲ್ಲಿ ಲೀಡಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಿಯಾಂಕ್ ಗಾಂಧಿ ಅವರು ಗೆದ್ದಿದ್ದಾರೆ. ನಮಗೆ ತುಂಬ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸೆಂಟ್ರಲಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಗಬೇಕು, ಆಗಲೇ ಆಗುತ್ತೆ ಅಂತ ನಾನು ಒಂದು ಮನದಟ್ಟಾಗಿ ಹೇಳುತ್ತೇನೆ. ಆಮೇಲೆ ಜಮೀರ್ ಅಹ್ಮದ್ ಸರ್ ಮೇಲೆ ಇಲ್ಲ ಸಲ್ಲದ ಬಿಜೆಪಿಯವರು ಜಮೀರ್ ಅಹ್ಮದ್ ಮೇಲೆ ದೂರುಗಳು ಹಾಕ್ಬಿಟ್ರು. ಪಾಪ ಜಮೀರ್ ಸರ್ ತುಂಬ ಶ್ರಮಿಸಿದ್ದಾರೆ ಆ ಕಾಂಗ್ರೆಸ್ ಪಕ್ಷಕ್ಕಾಗಿ. ಅವರು ಮನೆ ಮನೆಗೆ ಹೋಗಿ ಎಲ್ಲ ಮುಸ್ಲಿಂ ಬಾಂಧವ್ರನ್ನ ಒಗ್ಗೂಡಿಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಬೇಕು ಅಂತ ಒಗ್ಗೂಡಿಸಿ ಮಾತಾಡಿ ಮುಸ್ಲಿಂ ಬಾಂಧವರ ಒಂದು ಓಟು ಸಹ ಎಲ್ಲೂ ಹೋಗದೆ ಇರೋ ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷ ಕ್ರೋಢೀಕರಿಸಿದ್ದಾರೆ. ಅಂಥವ್ರನ್ನ ಬಿಜೆಪಿಯವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇದು ಸಲ್ಲದು. ಕ್ಷಮೆ ಯಾಚಿಸ್ಬೇಕು, ಕ್ಷಮೆ ಯಾಚಿಸ್ಬೇಕು. ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜಮೀರ್ ಅಹ್ಮದ್ ಅವರ ಮೂರು ಕ್ಷೇತ್ರಗಳಲ್ಲೂ ನಿಸ್ವಾರ್ಥ ಕೊಡುಗೆ ತುಂಬ ಚೆನ್ನಾಗಿದೆ.